ನಿಮಗೇನ್ ಇಷ್ಟಕ್ಕಂದ ಗೋರಿಗಳೇನು ಕಾಣ್ತಾವಲ್ಲ, ಇವು ಎಲ್ಲ ಒರಿಜಿನಲ್ ಅಲ್ಲ. ಒರಿಜಿನಲ್ ಎಲ್ಲಿ ಅದಾವಪ್ಪ ಅಂದ್ರೆ ಇದು ಒಳಗಡೆ ಅದಾವ ಅಂತ ಅವನಷ್ಟು ತೋರಿಸ್ತೀನಂತ ಈ ವಿಡಿಯೋನ ಕಂಟಿನ್ಯೂ ನೋಡ್ರಿ.
ತರ ಬೇರೆನ ಫೀಲಿಂಗ್ ಬರಕ್ ಕುಂತೈತಿ. ಎದಕ್ಕಪ್ಪ ಅಂದ್ರೆ ಎಷ್ಟು ಚಿರಿದ್ರು ಕಡಿಮೆ ಅನ್ಸಕ್ ಕುಂತ್ಬಿಟ್ಟೈತಿ ನನಗ.
ನಮ್
ನಮ್ಮ ದೋಸ್ತ್ ನೋಡಿದಿ ಎಂತ ಪ್ಲೇಸ್ ಕರ್ಕೊಂಡ್ ಬಂದ್ಬಿಟ್ರಿ ಲೇ ದೋಸ್ತ. ನಾನಂತ್ರ ಫುಲ್ ಹ್ಯಾಪಿ ಆಗಿದ್ದೀನಿ. ಊರಾಗಿದ್ರ ಬರೇ ರೈತ ಆತು, ಹೊಲ ಮನಿ ಕೆಲಸ ಆತ, ಅದು ಆತು, ಆಳು ಮೂಳು ಅಂತ ಎಲ್ಲ ಅನ್ಕಂತ ಇದ್ನೆ. ಇಲ್ಲಿ ಬಂದಿದ್ಮೇಲೆ ಒಂಥರ ಈ ಎನರ್ಜಿನ ಬೇರೆ ಐತಿ. ಬರ್ರಿ, ನಿಮಗ್ ಹೆಂಗ್ ಅನ್ಸಕ್ ಕುಂತೈತಿ? ನೀವು ಕೂಡ ಯಾರ್ಯಾರು ಬಂದಿರಿ, ಯಾರ್ಯಾರು ಹೋಗಿರ ಅಂತ ಒಂದ್ ಸ್ವಲ್ಪ ಕಾಮೆಂಟ್ ಹಾಕ್ರಿ. ಎದಕ್ಕಪ್ಪ ಅಂದ್ರೆ ನಿಮಗೂ ಗೊತ್ತಾಗಿರ್ತೈತಿ, ನಮಗೂ ಗೊತ್ತಾಗಿರ್ತೈತಿ ಯಾರ್ಯಾರು ಬಂದಾರ ಯಾರ್ಯಾರು ಇಲ್ಲ ಅಂತ. ನಮ್ಮ ಮೈ ವಿದರ್ಸ್ ಅಂತ ಇರ್ತಾರ, ನನ್ನ ಅಭಿಮಾನಿ ದೇವ್ರುಗಳು ಏನ್ ಇರ್ತಾರಲ್ರಿ, ಅವ್ರಿಗೆ ನಾ ಬುಟ್ಟೇನು ಊರ್ ಬುಟ್ಟೇನು ಬಂದಿರ್ತೀನಲ್ರಿ, ಅದನ್ನೆಲ್ಲ ತೋರ್ಸ್ಬೇಕಂತ ನಾನೊಂದು ಚಿಕ್ಕ ಆಸೆ ರೀ, ದೊಡ್ಡ ಕನಸು ಕೂಡ.
ಅವ್ರಿಗೆ
ನಾನು ಹಿಂಗತ್ರ ಸುತ್ತರ್ಸ್ಬೇಕು ನಾನು.
ಆ
ಆದ್ರ ಮೇಲ್ಗಡೆ ನಿಂತೇನು ಕೆಳಗಡೆ ಇರುವಂತ ಗೋರಿಗಳನ್ನ ನೋಡಕ್ ಕುಂತ್ಬಿಟ್ರಿ ನೀವು ಯಾರ್ಯಾರದು ಏನದು ಅಂತ ನನಗಂತೂ ಗೊತ್ತಿಲ್ಲ. ಎದಕ್ಕಪ್ಪ ಅಂದ್ರೆ ನಾ ಅಷ್ಟೊಂದು ಈ ಗೋಲ್ ಗುಮ್ಮತ್ ಬಗ್ಗೆ ಇರೋ ಬುಕ್ಸ್ ಗಳನ್ನಂತೂ ನಾನಂತೂ ಓದಿಲ್ಲ.
ಈ
ಆದ್ರೆ ಇಲ್ಲಿ ಸೆಂಟರ್ ಏನೋ ಒಂದು ದಾರ ಒಂದು ಕಟ್ಟಿರಲ್ರಿ, ಈ ದಾರ ಎಲ್ಲಿ ಐತಪ್ಪ ಟ್ಯಾವ್ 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 ಅನ್ಕಂತ ಕೆಳಗಡೆ ಇರುವಂತ ಗೋರಿಗಳಿಗೆ ಜೇಂಟ್ ಐತಿ. ಇದು ಎದಕ್ಕಿಟ್ರ ಅಂತ ನನಗಂತೂ ಗೊತ್ತಾಗವಲ್ದು.
ನಿಮ್
ನಿಮಗೇನ್ರ ಈ ದಾರನಂತ ಅಲ್ರಿ, ಇದು ಏನಂತ ನನಗಂತೂ ಗೊತ್ತಿಲ್ಲ. ಸಾರಿ, ಇದು ಏನ್ರ ತಪ್ಪಾಗಿತ್ತಪ್ಪ ಅಂದ್ರೆ ಕ್ಷಮೆ ಇರ್ಲಿ. ನನಗೆ ಏನು ಗೊತ್ತೈತೆ ಅದನ್ನ ಮಾತ್ರ ಹೇಳಕ್ ಕುಂತೀನಿ. ಅಪ್ಪ, ಒಳಗಡೆ ಇದ್ದಿದ್ ಪ್ಲೇಸ್ ಅಂತೂ ನೋಡ್ಕೊಂಡ್ ಬಂದ್ಬಿಟ್ಟು ಇನ್ನೇನಿತ್ತು ಹೊರಗಡೆ ಯಾವ ರೀತಿ ನೇಚರ್ ಐತಲ್ಲ ಅದನ್ನ ನೋಡ್ಬೇಕು. ಯಾವ ರೀತಿ ನಮ್ಮ ಮೊಹಮ್ಮದ್ ಆದಿಲ್ ಶಾ ಅವ್ರ ಆಡಳಿತ ಮಾಡ್ಯಾರ, ಹೆಂಗೆಂಗೈತಿ ಹೆಂಗೆಂಗಿಲ್ಲ ಅನ್ನೋ ತೋರ್ಸ್ಬೇಕಾಗೈತಿ.
ಈ
ಈ ಗೋಲ್ ಗುಮ್ಮಟ ಬಗ್ಗೆ ಹೇಳೋಕಪ್ಪ ಅಂದ್ರ ನಾಲ್ಕು ಚಾರ್ ಮಿನಾರ್ಗಳು ಅದಾವ. ಆದ್ರ ನಾವ್ ಬಂದಾಗ ಎರಡ ಓಪನ್ ಇದ್ವು, ಒಂದು ಮೇಲ್ಗಡೆ ಹತ್ತಕ, ಒಂದು ಕೆಳಗಡೆ ಇಳ್ಯಾಕ. ಈಗಿನ ಕಾಲದ ಇಂಜಿನಿಯರ್ಸ್ ಏನ್ರ ಹೊಲ್ಸೋದಿತ್ತಪ್ಪ ಅಂದ್ರ ಘನ ಬಿಲ್ಡಿಂಗ್ ಕಟ್ತಾರ. ಆದ್ರೆ ಈ ರೀತಿ ಯಾವನು ಕಟ್ಟಕ್ಕಾಗಲ್ಲ. ಯಾ ಜೀವಮಾನ ಅಲ್ರಿ, ಇಂತ ಇಂಥವು ಇನ್ನ ಹತ್ತು ಹದಿನೈದು ತಲೆಮಾರುಗಳು ಬಂದ್ರು ಕೂಡ ಈ ತರ ಗೋಲ್ ಗುಂಬಜನ ಕಟ್ಟಕ್ಕಾಗಲ್ಲ. ನನಗಂತ್ರ ಫುಲ್ ಖುಷಿಯಾಗಿದ್ರಿ. ಜಿಗಿದಾಡೋದು ಪಗ್ದಾಡೋದು ಅವನವನು ಮಂಗೆ ಆಗಿಬಿಟ್ಟಿ. ನಾನಂತ್ರ ಇಲ್ಲಿ ಬಂದಿದ್ಮೇಲೆ ಒಂದ್ರ ಬಾಲ್ ಅಂತ್ರ ಒಂದ್ ಕಮ್ಮಿ ಐತ್ರಿ. ಎದಕ್ಕಪ್ಪ ಅಂದ್ರ ನನಗ್ ಯಾವ ರೀತಿ ಫೀಲಿಂಗ್ ಬರಕ್ ಕುಂತೈತಪ್ಪ ಅಂದ್ರ ಒಂದಲ್ರಿ ಎರಡ್ ಮಾತನ್ನ ಹೇಳಕ್ ಆಗವಲ್ದು. ಬರ್ರಿ ಅಪ್ಪ, ನಾ ಏನ್ ಇಷ್ಟತನ ಬಡ್ಕಂದ್ನಲ್ರಿ. ಇಲ್ಲಿ ಒಂದಿಬ್ರು ಅಮರ ಪ್ರೇಮಿಗಳು ಮಮತಾಜ್ ಶಾಜಾನ್ ಅಂತಾರ ಲೆವೆಲ್ಗೆ ಇಲ್ಲೊಬ್ಬಂದಿಬ್ರು ಆರು ಎಂ ಅಂತ ಬರ್ಕೊಂಡ್ ಹೋಗ್ಬಿಟ್ರಿ. ನಾ ಅವಾಗ್ಲೇ ಬಡ್ಕೊಂಡ್ ಕೂತೀನಿ, ಏನು ಬರಿಬ್ಯಾಡ್ರು ಬರಿಬ್ಯಾಡ್ರು ಅಂತ. ಆದ್ರೆ ಇಲ್ಲಿ ಅಮರ ಪ್ರೇಮಿಗಳು ಕೆತ್ತನೆ ಮಾಡಿಬಿಟ್ಟಾರ. ಅದು ಯಾವ ರೀತಿ ಕೆತ್ತನೆ ಮಾಡ್ಯಾರ ಅಂದ್ರ ಆರು ಎಂ ಅಂತ. ಯಪ್ಪ, ಇವ್ರು ಯಾವ ರೀತಿ ಇದನ್ನ ಏನ್ ಮಾಡ್ಯಾರ, ಬುಕ್ ಮಾಡ್ಯಾರು ಇವ್ರಿಗೆ.
ಇವ್ರಿಗೆ
ನಮ್ಮ ಉಪೇಂದ್ರ ಅವ್ರದ್ದು ಒಂದು ಡೈಲಾಗ್ ಹೇಳೋಕ, ಪ್ರೀತಿ ಪ್ರೇಮ ಈ ಪುಸ್ತಕದ ಬದ್ನೆಕಾಯಿ ಅಂತ ಪ್ರೂವ್ ಆಗೋಯ್ತು. ಇಂತಲ್ಲೆಲ್ಲ ಕೆತ್ತಿಕಾಸಿ ನಿಮ್ಮ ಪ್ರೀತಿ ಪ್ರೇಮನ ತೋರ್ಸನಕ್ ಹೋಗ್ಬ್ಯಾಡ್ರಿ. ಯಾರಿಗೆ ಎಷ್ಟ್ ಹೇಳಿದ್ರೆ ಏನೈತಿ, ಏನ್ ಬಿಟ್ರೆ ಏನೈತಿ, ತಮ್ಮ ಕೆಲಸ ತಾವ್ ಮಾಡ್ತಾನೆ ಇರ್ತಾರೆ. ಎಷ್ಟು ಬಡ್ಕಂದ್ರೆ ಏನೈತಿ, ಬಿಟ್ರೆ ಏನೈತಿ. ಇಲ್ಲಿರುವಂತ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲಾ ರೀತಿಯಲ್ಲಿ ನೋಡ್ತಿರ್ತಾರ. ಆದ್ರೆ ಯಾವ್ದೇ ರೀತಿ ಒಂದ್ ರೀತಿಯಲ್ಲಿ ಅಂತ ಒಂದ್ ಕಡೆ ಎಲ್ಲಾರ ಕೆತ್ತೆ ಬಿಟ್ಟಿರ್ತಾರೆ.
ಪುಸುಕ್
ಎಷ್ಟ ತರ ನೋಡಕತ್ತೇಳ್ರಿ, ಮನುಷ್ಯ ಕೆತ್ತಬೇಕಂತ ಬಂದ ಮೇಲೆ ಎಲ್ಲಾರ ಕೆತ್ತಿ ಹೋಗ್ಬಿಡ್ತಾರೆ. ಏನದು ಯಾವ ರೀತಿ ಕೆತ್ತತಾರಪ್ಪ ಅಂದ್ರ I love you ಡುಮ್ಮಿ ಅಂತ ಎನ್ ಎಂ ಎಕ್ಸ್. ಇವ್ರಿಗೆ ಬೇರೆ ಕಡೆ ಎಲ್ಲಿ ಪ್ಲೇಸ್ ಕಾಣಲ್ಲ. ಇಂಥವು ಇಂತಲ್ಲಿ ಕೆತ್ತಿ ಕಟ್ರೆ ಇವ್ರಿಗೆ ಏನ್ರ ಈ ಪ್ರೀತಿ ಜೀವಂತವಾಗೈತೆ ಅಂತ ಕಾಣ್ತಾರ. ಏನ ಇವ್ರು ಬರ್ದಿದ್ದು ಒಳ್ಳೆ ಇನ್ನೇ ಮುಡುಕಿದ್ರು ಕೂಡ ಸಿಗಂಗಿಲ್ಲ. ಇಂಥವ್ರಿಗೆಲ್ಲ ನಮ್ ಸರ್ಕಾರ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ ಎರಡ್ ಮೂರ್ ವರ್ಷ ಜೈಲಿಗೆ ಹಾಕಿ ಹಾಕಿ ರುಬ್ಬಿ ಕಾಸಿ ಎಣ್ಣೆ ಖಾರ ಹಚ್ಚಿ ಕೊಡ್ಬೇಕು.
ಇವ್ರು
ಎಷ್ಟ್ರ ಮಟ್ಟಿಗೆ ಅಮರ ಪ್ರೇಮಿಗಳದಾರಂತ ತಾಜ್ ಮಹಲ್ ಮಮತಾಜ್ ನೋಡೇ ಕಲ್ಕೋಬೇಕು. ಅಲ್ಲೇನ್ರ ಕೆತ್ತನೆ ಮಾಡಿದಪ್ಪ ಏಟ್ ದೊಡ್ಡ ಡಂಗ್ತಾರ. ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಎದಕ್ಕಪ್ಪ ಅಂದ್ರೆ ಇದು ಕೂಡ ಬಹಳ ಮುಖ್ಯವಾದ ಐತಿಹಾಸಿಕ ಪ್ಲೇಸ್ ಐತಿ.
ಬ
ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಅಪ್ಪ, ಪ್ಲೀಸ್ ರೀ. ನನ್ನ ವಿಡಿಯೋ ನೋಡಕ್ ಕುಂತಾರ, ಯಾವ್ದಾರು ಸ್ವಲ್ಪ ಅರ್ಥ ಆಗಿತ್ತಪ್ಪ ಅಂದ್ರೆ ನೀವು ಯಾರ ಕೆತ್ತನೆ ಮಾಡಕ್ ಕುಂತಿದ್ರಪ್ಪ ಅಂದ್ರೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ರಿ ಅಪ್ಪ.
ಬರ್ರಿ
ನನ್ನ ಅಭಿಮಾನಿ ದೇವ್ರುಗಳು ಕೂಡ ಇಲ್ಲಿ ಬಂದು ಭೇಟಿ ಆಗಿಬಿಟ್ಟದ. ನನಗೇನೋ ಒಂಥರ ಖುಷಿ, ಇಲ್ಲಿ ಬಂದು ಕೂಡ ನನ್ನ ಗುರ್ತಿಡಿದು ಮಾತಾಡ್ಸ್ತಾರಲ್ಲ.
ನಾ
ನಿಮ್ಮಂತ ಅಭಿಮಾನಿ ದೇವ್ರುಗಳನ್ನ ಪಡೆದಂತ ನಾನೇ ಧನ್ಯ, ನಾನೇ ಪುಣ್ಯವಂತ. ಎದಕ್ಕಪ್ಪ ಅಂದ್ರೆ ಜೀವಮಾನ ಹೋದ್ರೆ ಇಂಥ ಅಭಿಮಾನ ಯಾವತ್ತೂ ಸಿಗಂಗಿಲ್ಲ. ಎಷ್ಟೇ ರೊಕ್ಕ ಕೊಟ್ರು ಕೂಡ ಸಿಗಂಗಿಲ್ಲ.
ಆ
ಆ ಅಭಿಮಾನ ನನ್ ಸಿಕ್ಕತಿ, ಅದನ್ನ ಜೀವನ ಪರ್ಯಂತ ಕಾಪಾಡ್ಕೊಂತ ಹೋಗ್ಕೇನ್.
ರಿ
ಬರ್ರಿ ಬರ್ಬರ್ತಾ ಬರ್ಬರ್ತಾ ನಾನು ವಿಡಿಯೋ ನೋಡಕ್ ಕುಂತಿರಲ್ರಿ. ಈ ವಿಡಿಯೋ ನೋಡಕ್ ಕುಂತ್ರ ನಿಮಗೆಲ್ಲ ಏನ್ ಅನಸ್ತೈತಿ ಹೇಳು?
ಹಗಲು
ಹಗಲೊತ್ನೆ ಬಂದೇವು ರಾತ್ರಿ ಬಂದೆ ಅಂತ ಅನಸ್ತೈತಿಲ್ಲ. ಆದ್ರೆ ಇದು ಕೂಡ ಓಪನ್ ಇರೋದು ಮಾತ್ರ ಐದುವರೆ ಲಾಸ್ ಅಷ್ಟ ಓಪನ್ ಇರ್ತೈತಿ.
ಏ
ಏನ್ ಈ ವಿಜಯಪುರಕ್ ಬಂದಿದ ಮೇಲೆ ಟಿಕೆಟ್ ಏನ ಎರಡ್ ಸಾವಿರ ಏನ್ ಮೂರ್ ಸಾವಿರ ಏನ್ ಇಲ್ರಿ, ಕೇವಲ ಬರೇ ಇಪ್ಪತ್ತು ರೂಪಾಯಿ ಇರ್ತೈತಿ.
ನೀವು
ಒಮ್ಮೆ ನೋಡ್ರಿ, ಮತ್ತೆ ಮುಂದೆ ನೋಡ್ತೀವಿ ಅನ್ನಕನೆ ಇರ್ತೀವಲ್ಲ. ಎದಕ್ಕಪ್ಪ ಅಂದ್ರೆ ದುಡಿಬೇಕು ತಿನ್ಬೇಕು, ಆದ್ರೆ ಇಂಥ ಪ್ಲೇಸ್ ಗಳನ್ನ ಕೂಡ ನೋಡ್ಬೇಕು.
ಬರ್ರಿ
ಬರ್ರಿ ಅಪ್ಪ, ನಾ ಏನ್ ಮೇಲ್ಗಡೆ ನಿಂತ್ಕಾಸಿ ಕೆಳಗಡೆ ಇರುವಂತ ಗೋರಿಗಳ ಬಗ್ಗೆ ಏನ್ ಮಾತಾಡ್ತೀನಲ್ರಿ. ಇವ ನೋಡ್ರಿ ಗೋರಿಗಳು ರೀ, ಇವು ಏನೋ ಒರಿಜಿನಲ್ ಅಲ್ಲ ಅಂತ. ಇವು ಒರಿಜಿನಲ್ ಗೋರಿ ಎಲ್ಲಿ ಅದಾವಪ್ಪ ಅಂದ್ರೆ ಕೆಳಗಡೆ ಅದಾವಂತ. ಅವು ಎಲ್ಲಿ ಅದಾವಂತ ನಾನು ಒಮ್ಮೆ ತೋರಿಸ್ತೀನಿ.
ನೀವೇ
ನೀವೇನು ಈ ವಿಡಿಯೋ ನೋಡಕ್ ಬಂದಿರಲ್ರಿ, ಸುಮ್ಮನೆ ಹೋಗಕ್ ಹೋಗ್ಬಿಡ್ರಿ. ಸುಮ್ಮನೆ ಹೋಗಕ್ಕಿನ್ನ ಒಂದು ಸಬ್ಸ್ಕ್ರೈಬ್ ಬಟನ್ ಏನ್ ಕಾಣ್ತೈತಲ್ಲ ಅದನ್ನ ಕ್ಲಿಕ್ ಮಾಡಿ ಹೋಗ್ಬಿಡ್ರಿ. ಯಾಕಪ್ಪ ಅಂದ್ರೆ ನಮಗೂ ಒಂದ್ಸಲ ಎನರ್ಜಿ ಬರ್ತೈತಿ ಅಂತ ಪ್ಲೇಸ್ ಗಳನ್ನ ತೋರ್ಸಾಕ.
ಇಲ್ಲಿ
ಇಲ್ಲಿ ಬರ್ತೈತಲ್ಲ, ಇಲ್ಲಿ ಏನು ಕಿಟಕಿ ಕಡೆ ಏನ್ ಅಣಿಕೆ ಹಾಕಿ ನೋಡಕ್ ಕುಂತಿನಲ್ಲ, ಇದ್ರ ಒಳಗಡೆ ಅದಾವಂತ್ರಿ ಒರಿಜಿನಲ್ ಗೋರಿಗಳು. ಇದ್ರ ಒಳಗಡೆ ಹೆಂಗ್ ಅದಾವಪ್ಪ ಅಂತ ನನಗಂತ್ರ ಕಾಣಲ್ಲ, ನನ್ ಕಾಣಲ್ಲ ಅಂದ್ಮೇಲೆ ಕ್ಯಾಮ್ರಾ ಕಣ್ಣಿಗಿನ ಕಾಣಲ್ಲ. ನಮ್ ಕ್ಯಾಮ್ರಾ ಮ್ಯಾನ್ ಕೂಡ ಅನಾಹುತವಾಗಿದ್ದ. ಪೂರಾ ಬಗ್ಗಿ ಕಾಶಿ ಪೂರಾ ಅಣಿಕೆ ಹಾಕಿ ನೋಡಕ್ ಕುಂತ್ರ ವೈಟ್ ಆಗಿ ಸ್ವಲ್ಪ ಕಾಣ್ತೈತಿ. ಅದು ಏನಪ್ಪಾ ಅಂದ್ರ ಅದು ಪೂರಾ ಒರಿಜಿನಲ್ ಗೋರಿ ಅಂತನಲ್ಲ, ಇದಕ್ಕ ಬೇರೆನ ಮಾರ್ಗ ಐತಿ ಅಂತ.
ಅದು
ಅದನ್ನೆಲ್ಲ ನೋಡ್ಬೇಕನ್ನಾಗಿದ್ರೆ ಈ ಸರ್ಕಾರ ನೋಡ್ತೈತಿ. ಆದ್ರೆ ನಮಗಂತ್ರ ಆ ಅದೃಷ್ಟ ಇಲ್ಲ. ಈ ಸರ್ಕಾರ ಅಂತ ನೋಡ್ಬಿಟ್ಟಿರ್ತೈತಿ. ಎದಕ್ಕಪ್ಪ ಅಂದ್ರ ಅದು ಒಂದು ಮಾತ್ರ ಶುದ್ಧವಾಗೈತಿ. ಅಲ್ಲಿ ಮಾತ್ರ ಯಾವುದೇ ರೀತಿ ಕೆತ್ತನೆ ನಡೆದಿಲ್ಲ, ಯಾವುದೇ ರೀತಿ ಬರಹ ನಡೆದಿಲ್ಲ.
ನಿಮಗ್
ನಿಮಗೊಂದು ಮೈಂಡ್ನಾಗ ಕ್ವಶನ್ ಕೂಡ ಬರ್ತೈತಿ, ಈ ಗೋಲ್ ಗುಂಬಜ್ನ ಎದ್ರ ಸಾಮಾನ್ ಕಟ್ಟಿದ್ರಿ, ಎದ್ರ ಸಂಬಂಧ ಇಲ್ಲ, ಹಿಂಗತ್ರ ಇಂಥದ್ ಎದಕ್ ಪ್ಲೇಸ್ ಕಟ್ಟಬೇಕಾಗಿತ್ತು? ಈ ಗೋಲ್ ಗುಮ್ಮಟದಾಗ ಏನು ಗೋರಿಗಳದಾವಲ್ರಿ, ಅವು ಸೇಫ್ಟಿ ಆಗಿರುವ ಸಂಬಂಧ ಈ ಮೊಹಮ್ಮದ್ ಆದಿಲ್ ಶಾ ಅವ್ರು ಈ ಗೋಲ್ ಗುಮ್ಮಟವನ್ನ ಕಟ್ಟ್ಯಾರಂತ.
ಇದನ್ನ
ಇದನ್ನ ಕಟ್ಟಕ ಮೂವತ್ ವರ್ಷ ಬೇಕಾಗಿತ್ತಂತ. ಅದು ಯಾವಾಗ ಕಟ್ಟ್ಯಾರಪ್ಪ ಅಂದ್ರ ಹದಿನಾರು ನೂರ ಇಪ್ಪತ್ತಾರದಾಗ ಕಟ್ಟ್ಯಾರ. ಇಷ್ಟೊಂಕಂದ ವರ್ಷ ಇದನ್ನ ಕಟ್ಟಕ ಬೇಕಾಗಿತ್ತಂತ ಅನಸ್ತೈತಿ ಅಲ್ರ. ಆದ್ರ ಈಗ ಇದ್ದಿದ್ದು ನಾಲ್ಕನೂರ್ ವರ್ಷ ಮ್ಯಾಗ ಐತಿ.
ಇಲ್ಲಿ
ಇಲ್ಲಿ ಬಂದಿದ್ಮೇಲೆ ಒಂದೊಂದ್ ಪ್ಲೇಸ್ ನಾ ಒಂದ್ ತಾಸ್ನ ನೋಡ್ಬಿಡ್ತೀನಿ ಅಂದ್ರ ಹಾಗಂಗ ಇಲ್ರಿ. ಎತ್ ಬೇಕತ್ತ ನೋಡ್ಬಿಡ್ತೀನಿ ಅಂದ್ರ ಅದು ಒಂದಲ್ರಿ, ಅರ್ಧ ತಾಸ್ನಾಗ ಮುಗಿದು ಹೋಗ್ಬಿಡ್ತೈತಿ. ಇಲ್ಲಿ ನೋಡಿದ್ರ ಆ ಕಾಲದಾಗ ಏನು ಯುದ್ಧ ಏನು ಮಾಡ್ತಿದ್ರಲ್ಲ, ದೊಡ್ಡ ಪಿರಂಗಿ, ಚಿಕ್ಕ ಪಿರಂಗಿ, ಅದಕ್ಕಿಂತ ಚಿಕ್ಕ ಚಿಕ್ಕ ಪಿರಂಗಿಗಳು ಕೂಡ ಅದು.
ದೊಡ್ಡ
ಆದ್ರೆ ಇದ್ರ ಒಳಗಡೆ ನಾನು ಗೋಣ ಹಾಕಿ ನೋಡಕ್ ಕುಂತಿದ್ದೆ, ಒಂದು ಜೇನುಗೂಡು ಇತ್ರಿ. ಅದರಲ್ಲಿ ಒಂದು ಜೇನು ಬಂದು ಕಣ್ಣಿಗೆ ಹಿಟ್ಟು ಹೋಗಿಬಿಡ್ತೈತೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಮಿಸ್ ಆಗಿಬಿಟ್ನ ರೀ. ಈ ನಮ್ ಸರ್ಕಾರ ಎಷ್ಟು ದಿನ ಆದ್ರೆ ಇಷ್ಟಕ್ಕೊಂದು ಜೋಪಾನ ಆಗಿ ಕಾಪಾಡ್ಕೊಂಡ್ ಹೋಗೈತಲ್ರಿ. ಇನ್ನು ಮುಂದ ಸಾವಿರಾರು ವರ್ಷಗಳು ಕೂಡ ಕಾಪಾಡ್ಕೊಂಡ್ ಹೋಗ್ಲಿ. ಎದಕ್ಕಪ್ಪ ಅಂದ್ರ ಮುಂದಿನ ಮುಂದಿನ ಪೀಳಿಗೆಗಳು ಬಾಳ ಅದಾವು, ನೋಡ್ಬೇಕ್ರಿ.
ನೋಡ್ಬೇಕು.
ನಾವು ಯಾವಾಗ ಕಾಲದಾಗಂತೂ ನಾವಂತೂ ಜೀವಂತವಾಗಿರಲ್ಲ, ಇಂಥವು ಅದಾವ ಇಲ್ಲ ಅಂತ ಏನೋ ಒಂದು ಕನಸು ಮನಸ್ಸಿನ ಅನ್ಕೊಂಡಿರ್ತೀವಿ. ಏನೋ ಇದನ್ನ ಕಣ್ಣು ಎದುರಿಗೆ ನೋಡಿದ ಮೇಲೆ ನಮಗೊಂಥರ ಖುಷಿ, ನಮಗೊಂಥರ ಭಯಾನಕ, ಬೇರೆನ ಲೆವೆಲ್ ಅಂತಾರ ಅಂತ ಮೈಂಡ್ನಾಗ ಓಡ್ತಿರ್ತೈತಿ.
ಇಲ್ಲಿಗೆ
ಇಲ್ಲಿಗೆ ಬಂದಿನ್ ಬೇ ಯಾವ ಇಲ್ಲಿಗೆ ಅಂದ್ರೆ ಎಲ್ಲಿಗೆ ವಿಜಯಪುರಕ್ಕೆ ಬಂದಿದ್ನಲ್ಲ, ಇಲ್ಲಿರುವಂತ ಗೋಲ್ ಗುಮ್ಮಟನಂತರ ತೋರಿಸ್ಬಿಟ್ನೆ. ಇನ್ನು ಮುಂದ ಬೇರೆ ಬೇರೆನ ಹೋದವು.
ಅವು
ಏನಪ್ಪ ಅಂದ್ರೆ ಎಲ್ಲಾ ತೋರ್ಸಕಂದ್ರ ಒಂದ ದಿನದಾಗ ಆಗಲ್ಲ. ಒಂದ ದಿನದಾಗ ಯಾಕ ಇಲ್ಲಂತೂ ಇರಕ ಆಗಲ್ಲ. ಎದಕ್ಕಪ್ಪ ಅಂದ್ರ ಊರಾಗ ಹೊಲ ಮನಿ ಬಾಳ ಕೆಲಸ ಅದಾವ. ಒಂದ್ ದಿನದಾಗ ಅಂತ ತೋರ್ಸಕ್ಕಾಗಲ್ಲ. ನಾನು ಎಷ್ಟು ಸಾಧ್ಯ ಅಲ್ಲ ಅಷ್ಟಂತ್ರ ತೋರಿಸ್ತೀನಿ.
ಬರ್ರಿ
ಬರ್ರಿ ಅಪ್ಪ, ಇಷ್ಟೆಲ್ಲ ನೋಡತ್ಗೆ ಮೂರ್ ನಾಲ್ಕು ತಾಸು ಟೈಮ್ ಅಂತೂ ಹೋಗ್ಬಿಡ್ತೀವಿ. ಒಳಗಡೆ ಅಂತ ಏನು ಪ್ರವೇಶನ ಇಲ್ಲ ಉಣ್ಣಾಕ ತಿನ್ನಕ. ಹೊರಗಡೆ ಹೋಗಿ ಸ್ವಲ್ಪ ಹೊಟ್ಟಿಗೆ ಫುಡ್ ಹಾಕ್ಯಂದ್ ಒಂದ್ ಯಾವದಾರ ಚಂದ ಒಂದ್ ಆಟ ಹಿಡ್ದ ಕಾಸಿ ಮತ್ತೆ ಬೇರೆ ಪ್ಲೇಸ್ಗೆ ಹೋಗಮಂತ, ಬೇರೆ ಕಡೆ ಹೋಗಮಂತ.
ಒಂದ್
ಮೊದಲು ಹೊಟ್ಟಿಗೆ ಫುಡ್ ಏನ್ರಿ ಬಿತ್ತಪ್ಪ ಅಂದ್ರ ನಮಗೊಂಥರ ಎನರ್ಜಿ ಇರ್ತೈತಿ. ಎದಕ್ಕಪ್ಪ ಅಂದ್ರೆ ಇಂಥವು ಪಿರಂಗಿಗಳನ್ನ ನೋಡ್ಬೇಕಾಕತಿ. ಅಪ್ಪೋ ಇಲ್ಲೊಂದು ದೊಡ್ಡ ಪಿರಂಗಿ ಐತಿ, ಅದನ್ನು ತೋರಿಸ್ತೀನಿ ಬರ್ರಿ.
ನಿಮಗೆ
ನಿಮಗೆಲ್ಲ ಕಾಣ್ತತಿ ಮಹಮ್ಮದ್ ಆದಿಲ್ ಶಾ ಅವರು ಅವರು ತಮ್ಮ ಸೈನ್ಯವನ್ನು ತುಗಂಕಾಸಿ ಇಂಥ ದೊಡ್ಡ ದೊಡ್ಡ ಪಿರಂಗಿ ಹೆಂಗ್ ಆರ್ಸಿದ್ರು ಏನು ಯಪ್ಪೋ, ಒಂದೊಂದು ಬಾಂಬು ಯಾವ ರೀತಿ ಇದ್ವು ಅಂತ ನನಗಂತೂ ಗೊತ್ತಾಗವಲ್ದು.
ಅವು
ಅವನ್ನೆಲ್ಲ ಹೆಂಗ್ ತಯಾರಿ ಮಾಡ್ತಿದ್ರು, ಎದ್ರ ಸಂಬಂಧ ಮಾಡ್ತಿದ್ರು, ಎದಕ್ಕಿಲ್ಲ ಹೆಂಗ್ ತಯಾರಿ ಆಯ್ಕಾಸಿ ಅವನ್ನೆಲ್ಲ ಹೆಂಗ್ ಡಮ್ ಅನ್ಸ್ತಿದ್ರು ಯಪ್ಪೋ. ನನಗಂತೂ ಬರೇ ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊಂಬಿಟ್ರ ಮೈನ ಜುಮ್ ಅಂದ್ ಬಿಡ್ತೈತ್ರಿ.
ಮೈನ
ಇಲ್ಲಿರುವಂತ ಬೇರೆ ಬೇರೆ ಪ್ಲೇಸ್ ಗಳನ್ನ ತೋರ್ಸಕ್ ನನಗ ಒಂದ್ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗ್ಬೇಕು. ಎದಕ್ಕಪ್ಪ ಅಂದ್ರೆ ಇದನ್ನೆಲ್ಲ ನೋಡಿದ ಮೇಲೆ ನನಗಂತೂ ಕನಸು ಮನಸ್ಸಿನ ಹಿಂಗತ್ರ ಬಂದ್ ಕಾಸಿ ಇದನ್ನೆಲ್ಲ ನೋಡ್ತೀನಂತ ಅನ್ಕಂದಿದ್ದಿದ್ದಿಲ್ಲ.
ಬರ್ರಿ.
ಬರ್ರಿ ನಮ್ಮ Tindi Kadal ಮಂದಿ, ಬೇರೆ ಕಡೆ ಯಾವ್ಯಾವ ಪ್ಲೇಸ್ ಅದಾವಲ್ರಿ ವಿಜಯಪುರದಾಗ ಅವನಷ್ಟು ತೋರಿಸ್ತೀನಂತ.